ಮಾವಿನ ತೋಪಲುಗಳನ್ನು ಮಾಡುವಂಥದ್ದು, ಅಡಿಕೆ ತೋಟಗಳನ್ನು ಹಾಕುವಂಥದ್ದು, ಇದನ್ನ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತೇವೆ. ಅದಕ್ಕೆ ಈ ಕೆರೆ ಹೂಳೆತ್ತುವಂಥದ್ರಿಂದ ಹೈನುಗಾರಿಕೆಗಿರ್ಬೋದು ಅಥವಾ ಬೇರೆ ಬೋರ್ವೆಲ್ ರೀಚಾರ್ಜ್ಗಳಿಗಿರ್ಬೋದು, ಆದಾಯ ಹೆಚ್ಚಳ ಆಗುವಂಥದ್ದಿರ್ಬೋದು, ಮೀನುಗಾರಿಕೆಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಸಿಗ್ತಾ ಇದೆ ಜನರಿಗೆ. ಅದಕ್ಕೆ ಹೆಚ್ಚೆಚ್ಚು ಈ ರೀತಿಯ ಏನು Haveri ಜಿಲ್ಲೆ ಮತ್ತೆ ಶಿವಮೊಗ್ಗ ಜಿಲ್ಲೆ ಏನಿದೆ, ಅದು ಹೆಚ್ಚು ಕೆರೆಗಳು ನಮ್ಮ ಸೌತ್ ಇಂಡಿಯಾದಲ್ಲೇನೆ ಅತಿ ಹೆಚ್ಚು ಕೆರೆಗಳನ್ನ ಅಥವಾ ಸೌತ್ ಏಷ್ಯಾದಲ್ಲೇನೆ ಅತಿ ಹೆಚ್ಚು ಕೆರೆಗಳನ್ನ ಹೊಂದಿರತಕ್ಕಂಥ ಪ್ರದೇಶ ಆಗಿದೆ. ಇವತ್ತು ವರದಾ ನದಿಗೆ ಎಲ್ಲೆಂದರಲ್ಲಿ ತಡೆ ಅಣೆಗಳನ್ನ ಕಟ್ಟಿ ಏನು ಕೆರೆ ತುಂಬಿಸುವಂತ ಯೋಜನೆಗೆ ಸರ್ಕಾರ ಸಾವಿರಾರು ಕೋಟಿ ಹಣವನ್ನ ಬಿಡುಗಡೆ ಮಾಡ್ತಾ ಇದೆ. ಆದ್ರೆ ಯಾವಾಗ ಮಳೆ ಇಲ್ಲ ಆವಾಗ ಹೊಳೆಯಲ್ಲೂ ಕೂಡ ನೀರಿರೋದಿಲ್ಲ. ಸೊ ಸೊರಬದಿಂದ ಹಿಡಿದು ಕೆರೆ ತುಂಬಿಸುವಂತ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ನೀರಿಲ್ಲ ಹೊಳೆಯಲ್ಲಿ ಅಂದ್ರೆ ಆ ಯೋಜನೆ ಸಕ್ಸಸ್ ಆಗೋದಿಲ್ಲ. ಕೆರೆಯನ್ನ ಹೂಳು ತೆಗೆದು ಕೆರೆಯನ್ನ ಸುಸ್ಥಿತಿಯಲ್ಲಿದ್ರೆ ಅಕಸ್ಮಾತ್ ಮಳೆ ಬಂತು, ಏತ ನೀರಾವರಿಯಿಂದ ನೀರು ತುಂಬಿದ್ರು ಕೂಡ ರೈತರಿಗೆ ಹೆಚ್ಚಿನ ದಿನ ಅದರ ಅನುಕೂಲತೆ ಆಗ್ತದೆ. ಈಗೇನಾಗಿದೆ, ಅಕ್ವಾಫಿರ್ಸ್ ಅಂತ ಇರುತ್ತೆ, ಅಂದ್ರೆ ನೀರ ಈ ಭೂಮಿಯಲ್ಲಿ ನೀರಿಂಗುವಂತ ಒಂದು ವ್ಯವಸ್ಥೆಗೆ ಅಕ್ವಾಫಿರ್ಸ್ ಅಂತ ಕರೀತಾರೆ. ಅಂದ್ರೆ ಹೋಲ್ಸು. ಅದೇನಾಗಿದೆ, ಸಿಲ್ಟ್ ತುಂಬಿದಾಗ, ಹೂಳು ತುಂಬಿದಾಗ ಅಕ್ವಾಫಿರ್ಸ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಿರುತ್ತೆ. ನಾವ್ ಎಷ್ಟೇ ಹೊರಗಡೆಯಿಂದ ನೀರು ಬರ್ಲಿ ಅಥವಾ ಮಳೆಗಾಲದಲ್ಲಿ ನೀರು ಬಂದ್ರು ಕೂಡ ಅಂತರ್ಜಲ ವೃದ್ಧಿ ಆಗೋದಿಲ್ಲ. ಸೊ 10 ವರ್ಷ 15 ವರ್ಷಕ್ಕೊಂದ್ಸರಿ ಕೆರೆಗಳನ್ನ ಕ್ಲೀನ್ ಮಾಡಿದಾಗ, ಹೂಳು ತೆಗೆದಾಗ, ಆ ಹೂಳನ್ನ ರೈತರ ಹೊಲಗಳಿಗೆ ಹಾಕಿದಾಗ ಏನಾಗುತ್ತೆ, ರೈತರ ಹೊಲದಲ್ಲೂ ಕೂಡ ರಾಸಾಯನಿಕ ಹಾಕಿ ಹಾಕಿ ಆ ಭೂಮಿ ಸುಟ್ಟಂಗಾಗಿರುತ್ತೆ. ಸೊ ಈ ಕೆರೆ ಹೂಳನ್ನ ಸಮೃದ್ಧವಾದಂತ ಫಲವತ್ತಾದ ಮಣ್ಣು ಅದು, ಅದನ್ನ ಆ ಕೆರೆ ಹೂಳನ್ನ ರೈತರ ಹೊಲಕ್ಕೆ ಹಾಕೋದ್ರಿಂದ ಅದು ಕೂಡ ಸಂಪೂರ್ಣವಾಗಿ ಫಲವತ್ತತೆಯನ್ನು ಹೊಂದುತ್ತದೆ. ಅದರ ಜೊತೆಗೆ ಅಕ್ವಾಫಿರ್ಸ್ ಓಪನ್ ಆಗಿ ಈ ಅಂತರ್ಜಲ ವೃದ್ಧಿಗೂ ಕೂಡ ಅನುಕೂಲ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ 271 ಕೆರೆಗಳನ್ನ ಎಲ್ಲೆಲ್ಲಿ ಹೂಳೆತ್ತಿದ್ದೀವಿ, ಅಲ್ಲಿ ರೈತರು ಸ್ವಯಂ ಪ್ರೇರಿತವಾಗಿ ಏನಾದರೂ ಅವರು ತಮ್ಮ ಜಾಗವನ್ನ, ಕೆರೆ ಜಾಗವನ್ನು ಅತಿಕ್ರಮಣ ಮಾಡಿದ್ರೆ ಬಿಟ್ಕೊಟ್ಟಿದ್ದಾರೆ. ಇನ್ನುವರೆಗೂ ಯಾವುದೇ ರೀತಿ ಮನುವಿಕಾಸದ ಮೇಲೆ ಕಂಪ್ಲೇಂಟ್ ಮಾಡೋದಿರ್ಬೋದು, ನಮ್ಮ ಜಾಗವನ್ನ ಇದು ಮಾಡಿದ್ರು, ಹಂಗ್ ಮಾಡಿದ್ರು, ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಪ್ರಾರಂಭದಲ್ಲಿ ಅವರು ರೈತರು ಸ್ವಲ್ಪ ಜಗಳಕ್ಕೆ ಬರ್ತಾರೆ, ಏನಾದ್ರು ಮಾಡ್ತೀವಿ ಅಂದಾಗ. ಸರಿಯಾಗಿ ಕನ್ವಿನ್ಸ್ ಮಾಡಿದಾಗ, ಅಲ್ಲಿಯ ಗ್ರಾಮ ಪಂಚಾಯತ್ ಅವರನ್ನ ಒಳಗೊಂಡಾಗ ಈ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ 271 ಕೆರೆಗಳನ್ನ ನಾವು ಅಭಿವೃದ್ಧಿಪಡಿಸಿದೀವಿ. ಸೊ ರೈತರು ಅವರು ಸ್ವಂತ ಖರ್ಚಿನಲ್ಲಿ ಹೂಳನ್ನ ಸಾಗಿಸ್ಲಿಕ್ಕೆ ಸಾಕಷ್ಟು ಹಣವನ್ನ ಇಂಥ ಬರಗಾಲದ ಸಂದರ್ಭದಲ್ಲೂ ಕೂಡ ಅವರು ದುಡ್ಡನ್ನು ಖರ್ಚು ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಸರ್ಕಾರ ಕೂಡ ಇದ್ರ ಬಗ್ಗೆ ಗಮನ ಹರಿಸಬೇಕು. ಹೆಚ್ಚಿನ ಕೆರೆಗಳನ್ನ ಹೂಳೆತ್ತೋ ರೀತಿಯಲ್ಲಿ ಸರ್ಕಾರ ಕೂಡ ಮುಂದಾಗಬೇಕು. ನಮ್ಮಂತ ಸಂಘ ಸಂಸ್ಥೆಗಳು ಕೂಡ ಮುಂದಾಗಬೇಕು. ಆಶ್ರಯ ಹಸ್ತ ಟ್ರಸ್ಟ್ ಬೆಂಗಳೂರು ಇವರು ವಿಶೇಷವಾದಂತಹ ಆಸಕ್ತಿಯನ್ನ ಈಗ Haveri ಜಿಲ್ಲೆಯಲ್ಲಿ ತೋರಿಸಿರೋದ್ರಿಂದ ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇರ್ಬೋದು, HDBFS ಇರ್ಬೋದು, CMS ಇರ್ಬೋದು, ಹೀಗೆ ಅನೇಕ CSR ಕಂಪನಿಗಳು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾವೆ. ಅವರಿಗೂ ಕೂಡ ನಾವು ಧನ್ಯವಾದವನ್ನು ಸಲ್ಲಿಸ್ತಾ ಮತ್ತೊಮ್ಮೆ ಈ ರೀತಿಯ ಕೆರೆ ಹೂಳೆತ್ತುವಂತಹ ಕೆಲಸಗಳು ಗ್ರಾಮ ಪಂಚಾಯಿತಿ ಅಥವಾ ಸ್ಥಳೀಯ ಸಂಸ್ಥೆಗಳೊಟ್ಟಿಗೆ ಸರ್ಕಾರ ಕೂಡ ವಿಶೇಷವಾದಂತಹ ಗಮನವನ್ನು ಹರಿಸಬೇಕು ಅನ್ನುವಂಥ.